ಬರ್ಷಿ ಪರಿಚಯಿಸಿದ yogi adithyanath ಅವರ ಕತೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adithyanath ರವರ ಕುರಿತು ಹೇಳುವಾಗ ಮಲಪ್ಪುರಂ ನಿವಾಸಿ ಬರ್ಷಿ ಗದ್ಗದಿತರಾಗುತ್ತಾರೆ. ಬಡತನದ ಕಾರಣದಿಂದ ಸಣ್ಣ ವಯಸ್ಸಿನಲ್ಲೇ ನೆರೆಮನೆಯ ಸಾದಿಕ್ ಎಂಬ ಗೆಳೆಯನೊಂದಿಗೆ ಊರು ಬಿಡಲು ನಿರ್ಬಂಧಿತನಾದ ಕೇರಳದ ಮಲಪ್ಪುರಂ ನಿವಾಸಿ ಬರ್ಷಿ ಉತ್ತರ ಪ್ರದೇಶದ ಖಲೀಲಾಬಾದ್ನಲ್ಲಿ ಹರಿಯಾಣದ ಸಹೀದ್ ಮುಸ್ತಾಕ್ ಎಂಬುವವರ ಡಾಬಾದಲ್ಲಿ ಕೂಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಎರಡು ವರ್ಷಗಳ ಕಾಲ ಕೂಲಿ ಕೆಲಸದಿಂದ ದೊರೆತ ಆದಾಯವನ್ನ ಒಟ್ಟುಗೂಡಿಸಿ ಸ್ಥಳೀಯ ನಿವಾಸಿ ಪ್ರಕಾಶ್ ಯಾದವ್ ಎಂಬ ವ್ಯಕ್ತಿಯಿಂದ ವಾಸಕ್ಕೆ ಕೊಠಡಿಯೊಂದನ್ನ ಬಾಡಿಗೆಗೆ ಪಡ್ಕೊಂಡು ಊರಿನಿಂದ ತನ್ನ ಮಡದಿ ಮತ್ತು ಮಗಳನ್ನ ಯುಪಿಗೆ ಕರೆಸಿಕೊಳ್ಳುತ್ತಾರೆ. ಹೀಗಿರಲು ಅನಿರೀಕ್ಷಿತವಾಗಿ ಒಂದು ದಿನ ಬರ್ಷಿ ಕೆಲಸ ಮಾಡಿಕೊಂಡಿದ್ದ ಡಾಬಾದ ಮಾಲೀಕನನ್ನ ಭಯೋತ್ಪಾದಕ ನಿಗ್ರಹ ದಳದ ಪೊಲೀಸರು ಬಂಧಿಸುತ್ತಾರೆ. ಸುದ್ದಿ ತಿಳಿದ ಸ್ಥಳೀಯ ಪ್ರಕ್ಷುಬ್ಧರು ಡಾಬಾದ ಮೇಲೆ ದಾಳಿ ನಡೆಸುತ್ತಾರೆ. ಬರ್ಷಿ ಹಿಂಬಾಗಿಲ ಮೂಲಕ ತಾನು ವಾಸವಿದ್ದ ಬಾಡಿಗೆ ಕೊಠಡಿಗೆ ಓಡಿ ಬಂದು ಮಡದಿಯೊಂದಿಗೆ ವಿಚಾರವನ್ನ ತಿಳಿಸಿದ. ಮುಂದೇನೆಂದು ತೋಚದೆ ದಿಗ್ಭ್ರಾಂತರಾದರೂ ಸಾವರಿಸಿಕೊಂಡ ಬರ್ಷಿ ಕೊಠಡಿ ಮಾಲೀಕ ಪ್ರಕಾಶ್ ಯಾದವ್ರನ್ನ ಮೊಬೈಲ್ ಮೂಲಕ ಸಂಪರ್ಕಿಸಿದಾಗ ಕೊಠಡಿಯಲ್ಲೇ ಇರಲು ಹೇಳಿ ತಾನೀಗ ಬರುವುದಾಗಿ ತಿಳಿಸಿದ್ರು. ಕೆಲವೇ ಕ್ಷಣಗಳಲ್ಲಿ ಬರ್ಷಿ ವಾಸವಿದ್ದ ಕೊಠಡಿಗೆ ಬಂದ ಪ್ರಕಾಶ್ ಯಾದವ್ ಬರ್ಷಿ ಮತ್ತು ಆತನ ಕುಟುಂಬವನ್ನ ಯಾರೂ ಗಮನಿಸದಂತೆ ತನ್ನ ವಾಹನದಲ್ಲಿ ಸ್ವಾಮಿಯೊಬ್ಬರ ಆಶ್ರಮಕ್ಕೆ ತಂದು ಬಿಡುತ್ತಾರೆ. ಸುಮಾರು ಇನ್ನೂರು ಮಂದಿ ಕಾವಿಧಾರಿಯೊಂದಿಗೆ ಬರ್ಷಿ ಮತ್ತು ಆತನ ಕುಟುಂಬದ ಬಳಿ ಬಂದ ಸ್ವಾಮಿ ಬರ್ಷಿಯನ್ನ ನಡೆದ ಘಟನೆಯ ಕುರಿತು ವಿಚಾರಿಸುತ್ತಾರೆ. ಬರ್ಷಿ ಮತ್ತು ಆತನ ಕುಟುಂಬ ಜೀವ ಭಯದಿಂದ ತತ್ತರಿಸುತ್ತಿರುತ್ತಾರೆ. ಬರ್ಷಿನನ್ನ ತನ್ನ ವಾಹನದಲ್ಲಿ ಕುಳಿತುಕೊಳ್ಳಲು ಹೇಳಿದ ಸ್ವಾಮಿ ಬರ್ಷಿ ಕೆಲಸ ನಿರ್ವಹಿಸುತ್ತಿದ್ದ ಹೋಟೆಲ್ ಮುಂದೆ ಬಂದು ವಾಹನವನ್ನ ನಿಲ್ಲಿಸಿ ಬರ್ಷಿಯೊಂದಿಗೆ ಇಳಿಯಲು ಹೇಳಿದ್ರು. ಬರ್ಷಿ ಇಳಿಯುತ್ತಿದ್ದಂತೆ ಅಲ್ಲಿನ ಜನ ಬರ್ಷಿನನ್ನ ಸುತ್ತುವರಿಯತೊಡಗಿದಂತೆ ಸ್ವಾಮಿಯು ವಾಹನದಿಂದ ಕೆಳಗಿಳಿದ್ರು. ಸ್ವಾಮಿಯನ್ನ ಕಂಡ ತಕ್ಷಣ ಅಲ್ಲಿಯ ಜನರು ಶಾಂತರಾದರು. ಜನರನ್ನುದ್ದೇಶಿಸಿ ಬರ್ಷಿ ಈ ಹೋಟೆಲ್ ಕಾರ್ಮಿಕನೆಂದು, ಆತ ನಿರಪರಾಧಿಯಾಗಿರುವುದರಿಂದ ಉಪದ್ರವಿಸಬಾರದೆಂದು ಎಚ್ಚರಿಸಿದ್ರು. ಹೀಗಿರುವಾಗ ಬರ್ಷಿ ಹೆಗಲಿಗೆ ಕೈಯಾಡಿಸಿ ಭಯ ಪಡಬೇಡ ಎಂದು ಕಿವಿಯೂದಿ ತನ್ನ ವಾಹನದಲ್ಲಿ ಯಾತ್ರೆಯಾದರು. ಅಂದು ರಾತ್ರಿ ಕೊಠಡಿ ಮಾಲೀಕ ಪ್ರಕಾಶ್ ಯಾದವ್ ರೇಷನ್ ಕಿಟ್ ಒಂದನ್ನ ಬರ್ಷಿ ಮನೆಗೆ ತಲುಪಿಸಿದಾಗ ಇದರ ಅವಶ್ಯಕತೆ ಇರಲಿಲ್ಲ ಎಂದು ಹೇಳಿದಾಗ ಪ್ರಕಾಶ್ ಯಾದವ್ ಇದು ತನ್ನದಲ್ಲ, ನಿಮಗೆ ನೀಡಲು ಯೋಗಿವರಿವರು ಕಳಿಸಿದ್ದು ಎಂದಾಗ ಬರ್ಷಿ ಆಶ್ಚರ್ಯಚಕಿತರಾಗಿ ಕೇಳಿದ್ರು, ಯೋಗಿಯ ಅದ್ಯಾರು? ಯೋಗಿ ಯಾರೆಂದು ಗೊತ್ತಿಲ್ಲವೇ? ನಿನ್ನನ್ನ ಬೆಳಗ್ಗೆ ಸಾಂತ್ವನಿಸಿದ ವ್ಯಕ್ತಿ ಅವರೇ ಇಲ್ಲಿನ ಎಂಪಿ yogi adithyanath G ಎಂದಾಗ ಬರ್ಷಿ ಧನ್ಯತಾ ಭಾವದೊಂದಿಗೆ ಎರಡೂ ಕೈಗಳನ್ನ ಒಟ್ಟುಗೂಡಿಸಿ ಧನ್ಯವಾದಗಳನ್ನ ಸಮರ್ಪಿಸಿದ್ರು. ಅಂದು ತನಗೂ ತನ್ನ ಕುಟುಂಬಕ್ಕೂ ಆಸರೆ ನೀಡಿದ್ದ yogi adithyanath ಇಂದು ಯುಪಿಯ ಮುಖ್ಯಮಂತ್ರಿಯಾದ ಸುದ್ದಿಯನ್ನ ತಿಳಿದು ಬಿಜೆಪಿಯ ಕಾರ್ಯಕರ್ತರಿಗಿಂತಲೂ ಹೆಚ್ಚಿನ ಹರ್ಷ ವ್ಯಕ್ತಪಡಿಸುತ್ತಿರುವುದು ಇದೇ ಬರ್ಷಿ ಎಂಬ ಕೇರಳದ ಮಲಪ್ಪುರಂ ನಿವಾಸಿ. ಎಲ್ಲರೂ ಕೆಟ್ಟವರಲ್ಲ, ಪರಿಸ್ಥಿತಿ ಕೆಲವರನ್ನ ಕೆಟ್ಟವರಾಗಲು ನಿರ್ಬಂಧ ಪಡಿಸಿರಬಹುದು. ಆದರೆ ಒಬ್ಬನ ವ್ಯಕ್ತಿತ್ವವನ್ನ ಆತನ ಬಹಿರಂಗ ನ್ಯೂನತೆಗಳಿಂದ ಮಾತ್ರ ಅಳೆಯುವ ಪ್ರಸ್ತುತ.